ನನ್ನ ನೆಚ್ಚಿನ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ ಕರುನಾಡು ಚಿತ್ತ ಚಾನಲ್ನ ಪ್ರೀತಿಯ ನಮಸ್ಕಾರಗಳು. ಕರುನಾಡು ಚಿತ್ತ ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ರಾಮನ ಮಂದಿರ ಅಯೋಧ್ಯೆಯಲ್ಲಿ ಜನವರಿ 22 ಇದೇ ವರ್ಷ, ಅಂದರೆ 2024ರಂದು ವಿಜೃಂಭಣೆಯಿಂದ ಲೋಕಾರ್ಪಣೆಯಾಯಿತು. ವೀಕ್ಷಕ ಪ್ರಭುಗಳೇ, ಹಿಂದೂ ಧರ್ಮದ ರಾಮಾಯಣದ ಉಲ್ಲೇಖನದ ಪ್ರಕಾರ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಆಗಲೇ ಇತ್ತು. ಶ್ರೀರಾಮನ ಮಂದಿರ ಇದ್ದರೂ ಕೂಡ ಮಧ್ಯದ ಕಾಲಘಟ್ಟದಲ್ಲಿ babri masjid ಎಂದು ಕರೆಯಲ್ಪಡುತ್ತಿತ್ತು. ಆ ಮಧ್ಯದ ಕಾಲಘಟ್ಟದಲ್ಲಿ ಏಕೆ babri masjid ಎಂದು ಕರೆಯಲ್ಪಡುತ್ತಿತ್ತು ಶ್ರೀರಾಮನ ಜನ್ಮಭೂಮಿಯನ್ನು, ಶ್ರೀರಾಮನ ಪುಣ್ಯಭೂಮಿಯನ್ನು? ಮಧ್ಯದ ಕಾಲಘಟ್ಟದಲ್ಲಿ babri masjid ಎಂದು ಕರೆಯಲ್ಪಡುತ್ತಿದ್ದಾಗ ಆ ಬಾಬ್ರಿ ಮಸೀದಿಯ ಒಳಗಡೆ ಕಾಲಿಟ್ಟು ಒಂದು ಶ್ರೀರಾಮನ ಸಣ್ಣ ಮೂರ್ತಿಯನ್ನು ಅಂದೇ ಪ್ರತಿಷ್ಠಾಪನೆ ಮಾಡಿದ್ದರು ಒಂದು ಮಹಿಳೆ. ಹಾಗಾದರೆ ಆ ಮಹಿಳೆ ಯಾರು? ಇಷ್ಟೆಲ್ಲ ರೋಚಕ ಸಂಗತಿಗಳನ್ನು ನಾನು ನಮ್ಮ ಕರುನಾಡು ಚಿತ್ತ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿಕೊಡಲಿದ್ದೇನೆ. ಈ ರೋಚಕ ಸಂಗತಿಗಳನ್ನು ನೀವು ತಿಳಿದುಕೊಳ್ಳಬೇಕೇ? ಹಾಗಾದರೆ ನಮ್ಮ ವಿಡಿಯೋವನ್ನು ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಜೈರಾಮ್ ಶ್ರೀರಾಮ್ ಎಂದು ಕಾಮೆಂಟ್ ಮಾಡುವ ಮೂಲಕ ಶ್ರೀರಾಮನ ಆಶೀರ್ವಾದವನ್ನು ಪಡೆದುಕೊಳ್ಳಿ ಮತ್ತು ನಮ್ಮ ಕರುನಾಡು ಚಿತ್ತ ಯೂಟ್ಯೂಬ್ ಚಾನಲ್ನನ್ನು ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡುವ ಮೂಲಕ ನಮ್ಮನ್ನು ಆಶೀರ್ವದಿಸಿ. ವೀಕ್ಷಕ ಪ್ರಭುಗಳೇ, ಈ ವಿಡಿಯೋ ವೀಕ್ಷಣೆ ಮಾಡಿದ ನಂತರ ಸರಿ ತಪ್ಪುಗಳನ್ನು, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ಬರೆದು ಕಳಿಸಿ. ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಅನಾದಿ ಕಾಲದಿಂದಲೂ ನಮ್ಮ ಭಾರತ ದೇಶ ಅತ್ಯಂತ ಸಂಪತ್ತಿಂದ ಕೂಡಿತ್ತು ಮತ್ತು ಸಾಂಬಾರು ಪದಾರ್ಥಗಳಿಗೆ ವಿದೇಶಗಳಲ್ಲಿ ಬೇಡಿಕೆ ಇದ್ದರೂ ಕೂಡ ಅನೇಕ ಖನಿಜ ಸಂಪನ್ಮೂಲಗಳಿಂದ ಒಳಗೊಂಡಿದ್ದ ನಮ್ಮ ದೇಶದ ಮೇಲೆ ಅನೇಕ ಲೂಟಿಕೋರರ ಕಣ್ಣು ಬಿದ್ದ ಪರಿಣಾಮ, ಅಂದರೆ ವಿದೇಶದಿಂದ ನಮ್ಮ ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದಂಥ ಮೊಘಲರು, ಫ್ರೆಂಚರು, ಡಚ್ಚರು, ಅಂತಿಮವಾಗಿ ಆಂಗ್ಲರು ಸಾವಿರಾರು ವರ್ಷಗಳ ಕಾಲ ಲೂಟಿ ಮಾಡಿ ಹೋಗಿರುವುದೇ ಈಗ ನಾವು ನೀವು ಓದುತ್ತಿರುವ ಇತಿಹಾಸ. ವೀಕ್ಷಕ ಪ್ರಭುಗಳೇ, ಅದೇ ರೀತಿಯಲ್ಲಿ ನಮ್ಮ ಭಾರತ ದೇಶ 15ನೇ ಶತಮಾನದಲ್ಲಿ ಮೊಘಲರ ಆಕ್ರಮಣಕ್ಕೆ ಒಳಗಾಗುತ್ತೆ. ಅಂದಿನ ಮೊಘಲ್ ದೊರೆ ಜಹೀರ್ ಉದ್ ದಿನ್ ಮಹಮ್ಮದ್ ಬಾಬರ್ ಎಂಬುವ ಭಾರತದ ಮೇಲೆ ದಾಳಿ ಮಾಡಿ ಭಾರತದಲ್ಲಿರುವಂಥ ಹಿಂದೂ ದೇವಾಲಯಗಳಲ್ಲಿ ಇರುವಂಥ ಅನೇಕ ಸಂಪತ್ತನ್ನು ದೋಚುತ್ತಾ ಅನೇಕ ಹಿಂದೂ ದೇವಾಲಯಗಳನ್ನು ನಾಶ ಮಾಡುತ್ತಾ ಬರುವಾಗ ಅಯೋಧ್ಯೆಯಲ್ಲಿರುವಂಥ ಶ್ರೀರಾಮನ ಮಂದಿರ ಇವರ ಕಣ್ಣಿಗೆ ಬೀಳುತ್ತೆ. ನಮ್ಮ ಭಾರತದ ಮೇಲೆ ಈ ಮೊಘಲ್ ದೊರೆಯ ಅಟ್ಟಹಾಸ, ಆಕ್ರಮಣ, ದಾಳಿಕೋರತನ 1527ರಿಂದ ಪ್ರಾರಂಭವಾಗುತ್ತೆ. ಅಯೋಧ್ಯೆಯ ಶ್ರೀರಾಮನ ಮಂದಿರ ಮೇಲೆ ಕಣ್ಣು ಬಿದ್ದ ಪರಿಣಾಮ ಇವನ ಸೈನಾಧಿಪತಿ ಮೀರ್ ಬಾಕಿ ನಮ್ಮ ಹಿಂದೂಗಳ ಮೇಲೆ ಮೋಸದಿಂದ ಅನೇಕ ಹೋರಾಟಗಳನ್ನು ಮಾಡಿ 1528ರಲ್ಲಿ ಶ್ರೀರಾಮನ ಮಂದಿರವನ್ನು ಕೆಡವಿ ಧ್ವಂಸ ಮಾಡಿ ಅದರ ಮೇಲೆ ಮಸೀದಿಯನ್ನು ಕಟ್ಟಿಸಿ ಅದಕ್ಕೆ ಬಾಬರ ಮಸೀದಿ ಎಂದು ಹೆಸರಿಡುತ್ತಾನೆ. ಬಾಬರ ಮಸೀದಿ ಆಡು ಭಾಷೆಯಲ್ಲಿ ಮಾತನಾಡುತ್ತಾ babri masjid ಎಂದು ಮಧ್ಯದ ಕಾಲಘಟ್ಟದಲ್ಲಿ ಕರೆಸಿಕೊಳ್ಳುತ್ತೆ. ಶ್ರೀರಾಮನ ಪುಣ್ಯಭೂಮಿ, ಶ್ರೀರಾಮನ ಜನ್ಮಸ್ಥಳವನ್ನು babri masjid ಎಂದು ಕರೆಯಲು ಕಾರಣ ಇವರ ದಾಳಿಕೋರತನ, ಇವರ ಮೋಸವೇ ಕಾರಣವಾಗಿರುತ್ತೆ. ವೀಕ್ಷಕ ಪ್ರಭುಗಳೇ, ನಿಮಗೆ ಗೊತ್ತಾ, ಬಾಬರ ಮಸೀದಿ ಕಟ್ಟಿಸಿದ ಮೇಲೆ ಕೂಡ ಹಿಂದೂಗಳು ಸುಮ್ಮನಿರಲ್ಲ. ಹಿಂದೂಗಳ ಹೋರಾಟ ನಡೀತಾನೆ ಇರುತ್ತೆ. ಇದು ಶ್ರೀರಾಮನ ಮಂದಿರ ಅಂತ ಹೇಳಿ ಹೋರಾಟ ಮಾಡ್ತಾನೆ ಇರ್ತಾರೆ. 3 ಲಕ್ಷಕ್ಕೂ ಹೆಚ್ಚು ಜನ ಶ್ರೀರಾಮ ಮಂದಿರಕ್ಕಾಗಿ ಅಂದೇ ಪ್ರಾಣ ತ್ಯಾಗವನ್ನು ಕೂಡ ಮಾಡಿರ್ತಾರೆ. ಶ್ರೀರಾಮನ ಮಂದಿರವನ್ನು ಪುನರ್ನಿರ್ಮಾಣ ಮಾಡಬೇಕು ಅಂತ ನಮ್ಮ ಹಿಂದೂಗಳ ಹೋರಾಟ ತೀವ್ರವಾಗುತ್ತೆ. 1857ರಲ್ಲಿ ಮುಸಲ್ಮಾನರು ಆ ಜಾಗವನ್ನು ಹಿಂದೂಗಳಿಗೆ ಬಿಟ್ಟುಕೊಡಲು ಮುಂದಾಗುತ್ತಾರೆ. ಆದರೂ ಕೂಡ ಅಂದು ಭಾರತೀಯರ ಮೇಲೆ ಬ್ರಿಟಿಷರು ಯುದ್ಧಕ್ಕೆ ಬರ್ತಾರೆ. ಆ ಯುದ್ಧದ ಕಾರಣ ಆ ಸಮಯದಲ್ಲಿ ಅದು ಪ್ರಯೋಜನಕ್ಕೆ ಬರದೆ ಸಮಸ್ಯೆಯಾಗೇ ಉಳಿಯುತ್ತೆ. 1885ರಲ್ಲಿ ಮಹಂತ್ ರಘುವರ್ ದಾಸ್ ಎಂಬುವವರು ಬ್ರಿಟಿಷ್ ನ್ಯಾಯಾಲಯಕ್ಕೆ ಶ್ರೀರಾಮನ ಮೇಲ್ಛಾವಣಿಯನ್ನು ನಿರ್ಮಿಸುವುದಕ್ಕಾಗಿ ಮನವಿ ಮಾಡಿಕೊಳ್ತಾರೆ. ಅದು ಕೂಡ ಪ್ರಯೋಜನಕ್ಕೆ ಬರಲ್ಲ. ಸ್ವಾತಂತ್ರ್ಯದ ಚಳುವಳಿಯಲ್ಲಿ ಮುಸ್ಲಿಮರಿಗೂ ಹಿಂದೂಗಳಿಗೂ ತೀರಾ ಗಲಾಟೆ ಆಗ್ತಾ ಇರಬೇಕಾದ್ರೆ ಬ್ರಿಟಿಷರು ಅವರ ಮಧ್ಯೆ ಬಂದು ಇಬ್ಬರೂ ಪೂಜೆ ಮಾಡುವಂತೆ ಆ ಸ್ಥಳದಲ್ಲಿ ಜಾಗನ ನಿರ್ಮಿಸಿಕೊಡ್ತಾರೆ. ಅದಾಗಲೇ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಬೇಕೆಂತ ಹೇಳಿ ಭಾರತದಲ್ಲಿ ಭಾರತೀಯರು ಸ್ವಾತಂತ್ರ್ಯ ಹೋರಾಟದ ಚಳುವಳಿಯನ್ನು ತೀವ್ರತೆ ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ. ಅದನ್ನು ಕಂಡಂಥ ಬ್ರಿಟಿಷರು ಅಲ್ಲಿ ಅಯೋಧ್ಯೆಯ ಸ್ಥಳೀಯ ಮುಸಲ್ಮಾನರನ್ನು ಹತ್ತಿಕ್ಕಿ ಕುಮ್ಮಕ್ಕು ಕೊಟ್ಟು ಅಯೋಧ್ಯೆಯ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿಸಿ, ಸಂಘರ್ಷಣೆ ಮಾಡಿಸಿ 1934ರಲ್ಲಿ ಆ ಶ್ರೀರಾಮನ ಸ್ಥಳದಲ್ಲಿ ಗೋಹತ್ಯೆ ಕೂಡ ಹೆಚ್ಚಿನ ರೀತಿಯಲ್ಲಿ ಮಾಡಿಸ್ತಾರೆ. ಇನ್ನೂ ಅನೇಕ ದೌರ್ಜನ್ಯಗಳನ್ನ ಹಿಂದೂಗಳ ಮೇಲೆ ಕುಮ್ಮಕ್ಕು ಕೊಟ್ಟು ಬ್ರಿಟಿಷರು ಮಾಡಿಸ್ತಾರೆ. ಇದಕ್ಕೆಲ್ಲ ಹೆದರದ ಹಿಂದೂಗಳು ಶ್ರೀರಾಮನ ಮಂದಿರವನ್ನು ಪುನರ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಂದಿನಿಂದ ತುಂಬ ಕಷ್ಟಗಳನ್ನ ಪಡ್ತಾನೆ ಇರ್ತಾರೆ ನಮ್ಮ ಹಿಂದೂಗಳು. ದಯವಿಟ್ಟು ನೀವು ಶ್ರೀರಾಮನ ಭಕ್ತರಾಗಿದ್ದರೆ ಜೈ ರಾಮ್ ಶ್ರೀರಾಮ್ ಅಂತ ಹೇಳಿ ಕಾಮೆಂಟ್ ಮಾಡಿ ಶ್ರೀರಾಮನ ಆಶೀರ್ವಾದ ಪಡೀರಿ. ಶ್ರೀರಾಮನ ಮಂದಿರವನ್ನು ಪುನರ್ನಿರ್ಮಾಣ ಮಾಡಬೇಕಂತ ಹೇಳಿ ಇನ್ನೂ ತೀವ್ರ ಹೋರಾಟಗಳು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹಿಂದೂ ಯುವಕರು ಕೆರಳಿ ಮಸೀದಿಯ ಮೇಲೇರಿ 3 ಗೊಮ್ಮಟಗಳನ್ನು ಒಡೆದಾಕ್ತಾರೆ. ಅದನ್ನು ನೋಡಿದಂಥ ಮುಸಲ್ಮಾನರು ಅಂದಿನಿಂದ ಅಲ್ಲಿಗೆ ಕಾಲಿಡೋದೇ ಇಲ್ಲ.
ಮುಸಲ್ಮಾನರ ದೃಷ್ಟಿಕೋನಕ್ಕೆ ಒಳಗಾದಂಥ ಬ್ರಿಟಿಷ್ ಕಲೆಕ್ಟರ್, ಬ್ರಿಟಿಷ್ ಅಧಿಕಾರಿ ಪುಂಡು ಕಂದಾಯವನ್ನು ಹಿಂದೂಗಳ ಮೇಲೇರಿ ಆ ಗೊಮ್ಮಟವನ್ನು ಪುನರ್ ನಿರ್ಮಾಣ ಮಾಡಿಸ್ತಾನೆ. ಅಂದಿನ ಬ್ರಿಟಿಷ್ ಅಧಿಕಾರಿ ಮುಸಲ್ಮಾನರ ದೃಷ್ಟಿಕೋನಕ್ಕೆ ಒಳಗಾಗಿ. ಇಷ್ಟೆಲ್ಲ ಗಲಾಟೆಗಳಿದ್ದರೂ ರಕ್ತಚಿತವಾದ ಭಾರತೀಯರ ಸ್ವತಂತ್ರದ ಹೋರಾಟದಿಂದ ಭಾರತ ಸ್ವತಂತ್ರವಾಗುತ್ತೆ. ಭಾರತ ಸ್ವತಂತ್ರವಾದ ನಂತರ ಗುಜರಾತ್ನಲ್ಲಿ ಸೋಮೇಶ್ವರ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡುತ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಆ ಪುನರ್ ನಿರ್ಮಾಣವನ್ನು ಮಾಡುವುದನ್ನು ಕಂಡಂಥ ಅಯೋಧ್ಯೆಯಲ್ಲಿರುವಂಥ ಸಾಧು ಸಂತರು ಭವ್ಯವಾಗಿ ರಾಮ ಮಂದಿರವನ್ನು ಪುನರ್ ನಿರ್ಮಾಣ ಮಾಡಬೇಕೆಂದು ಅಂದಿನ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾರೆ. ಆದರೆ 1949 ಡಿಸೆಂಬರ್ 23ರಂದು ಇದ್ದಕ್ಕಿದ್ದಂತೆ ಮಸೀದಿಯಲ್ಲಿ ಒಂದು ಸಣ್ಣ ಶ್ರೀರಾಮನ ಮೂರ್ತಿ ಕಾಣಿಸಿಕೊಳ್ಳುತ್ತೆ. ಈ ಮೂರ್ತಿ ಕಾಣಿಸಿಕೊಂಡದ್ದು ಹಿಂದೂಗಳಲ್ಲಿ ತುಂಬ ಖುಷಿಯಾಗುತ್ತೆ. ಲಕ್ಷಾಂತರ ಹಿಂದೂಗಳು ಆ ಶ್ರೀರಾಮನ ದರ್ಶನ ಪಡೆಯುತ್ತಾರೆ. ಈ ದರ್ಶನ ಪಡೆದಂಥ ವಿಚಾರ ಅಂದಿನ ಕೇಂದ್ರ ನೆಹರು ಸರ್ಕಾರಕ್ಕೆ ವಾದ ವಿವಾದಕ್ಕೆ ಒಳಗಾಗುತ್ತೆ. ಅಂದಿನ ನೆಹರು ಸರ್ಕಾರ ಉತ್ತರ ಪ್ರದೇಶದ ರಾಜ್ಯ ಸರ್ಕಾರಕ್ಕೆ ಒತ್ತಡ ನೀಡಿ ದೇವಾಲಯವನ್ನು ಬಾಗಿಲು ಹಾಕಿಸಿ ಹೊರಗಡೆ ನಿಂತು ದರ್ಶನ ಪಡೆಯುವ ಹಾಗೆ ಮಾಡುತ್ತೆ ನೆಹರು ಸರ್ಕಾರ. ವೀಕ್ಷಕ ಪ್ರಭುಗಳೇ, ಅದೇ ಸಮಯದಲ್ಲಿ ಸ್ಥಳೀಯ ಮುಸಲ್ಮಾನರಿಂದ ಸಿವಿಲ್ ಕೇಸನ್ನು ದಾಖಲಿಸಿಕೊಂಡು ನೆಪವೂಡಿ ಸುಲಭವಾಗಿ ಪರಿಹರಿಸಬೇಕಾದ ಸಮಸ್ಯೆಯನ್ನು ಅದು ವಿವಾದದ ಪ್ರದೇಶವೆಂದು ಇನ್ನಷ್ಟು ನೆಹರು ಸರ್ಕಾರ ಜಟಿಲಗೊಳಿಸುತ್ತದೆ. ವೀಕ್ಷಕ ಪ್ರಭುಗಳೇ, ಹಾಗಾದರೆ ಇಷ್ಟೆಲ್ಲ ವಾದ ವಿವಾದಕ್ಕೆ ಕಾರಣವಾದ ಆ ಮಸೀದಿಯ ಒಳಗಡೆ ಶ್ರೀರಾಮನ ಮೂರ್ತಿಯನ್ನು ತಂದಿಟ್ಟವರು ಯಾರು? ಶ್ರೀರಾಮನ ಮೂರ್ತಿಯನ್ನು ತಂದಿಟ್ಟವರು ಒಂದು ಮಹಿಳೆಯಂತೆ. ಆ ಮಹಿಳೆ ಯಾರು? ಇಷ್ಟೆಲ್ಲ ರೋಚಕ ಸಂಗತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ ಪೂರ್ತಿ ವಿಡಿಯೋ ನೋಡುವ ಮೂಲಕ. ಅದಕ್ಕಿಂತ ಮುಂಚೆ ನೀವು ಶ್ರೀರಾಮನ ಭಕ್ತರಾಗಿದ್ದರೆ ಜೈ ರಾಮ್ ಶ್ರೀರಾಮ್ ಎಂದು ಕಾಮೆಂಟ್ ಮಾಡುವ ಮೂಲಕ ಶ್ರೀರಾಮನ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಬನ್ನಿ ಹಾಗಾದರೆ ಆ ರೋಚಕ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ವೀಕ್ಷಕ ಪ್ರಭುಗಳೇ, 1949 ಡಿಸೆಂಬರ್ 23ರಂದು ಏಕಾಏಕಿ ಮಸೀದಿಯಲ್ಲಿ ಪುಟ್ಟ ಶ್ರೀರಾಮನ ಮೂರ್ತಿಯನ್ನು ಕಂಡಂಥ ವಿಚಾರ ದೇಶದಾದ್ಯಂತ ಗೊತ್ತಾಗುತ್ತೆ. ಆಗ ಜನರಿಂದ ನೇರವಾಗಿ ಆಯ್ಕೆಯಾಗದೆ ಗಾಂಧೀಜಿಯವರ ಆಶ್ರಯದಲ್ಲಿ ಪ್ರಧಾನಮಂತ್ರಿಯಾಗಿರುವ ನೆಹರು ಈ ವಿಚಾರವನ್ನು ಗಂಭೀರವಾಗಿ ಅರಿತು ಮುಸಲ್ಮಾನರು ಮತ್ತು ಹಿಂದೂಗಳ ಮಧ್ಯೆ ಗಲಾಟೆಯಾಗಬಾರದೆಂದು ಅಂದಿನ ಉತ್ತರ ಪ್ರದೇಶದ ರಾಜ್ಯ ಸರ್ಕಾರಕ್ಕೆ ಅಂದಿನ ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್ ಅಲಹಾಬಾದಿನ ಪ್ರಾಂತ್ಯದಲ್ಲಿರುವಂಥ ಕಮಿಷನರ್ kk ನಾಯರ್ಗೆ ದೀರ್ಘವಾಗಿ ತನಿಖೆ ನಡೆಸಿ ಮಾಹಿತಿ ಕೊಡುವಂತೆ ಅಂದಿನ ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್ kk nair ಅವರಿಗೆ ಮನವಿ ಮಾಡುತ್ತಾರೆ. ಕಮಿಷನರ್ kk nair ತಮ್ಮ ಅಧೀನದಲ್ಲಿದ್ದ ಪೊಲೀಸ್ ಅಧಿಕಾರಿ ಶ್ರೀ ಗುರುದತ್ ಸಿಂಗ್ ಅವರಿಗೆ ತನಿಖೆ ನೀಡಿ ವಿಚಾರ ನೀಡುವಂತೆ ಸೂಚಿಸುತ್ತಾರೆ. ಕೂಡಲೇ ಶ್ರೀ ಗುರುದತ್ ಸಿಂಗ್ ಆ ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಮಾಡಿ ಪರಿಶೀಲಿಸಿ ಒಂದು ವರದಿಯನ್ನು ನೀಡುತ್ತಾರೆ. ಸಾವಿರಾರು ವರ್ಷಗಳಿಂದಲೂ ಅಲ್ಲಿ ರಾಮ ಮಂದಿರವಿತ್ತು, ಅದು ರಾಮಭೂಮಿ, ರಾಮನ ಜನ್ಮಸ್ಥಳ ಎಂದು ವರದಿ ನೀಡುತ್ತಾರೆ. ಮಧ್ಯದ ಕಾಲಘಟ್ಟದಲ್ಲಿ ಮಹಮ್ಮದ್ ಬಾಬರನ ಸೇನಾಧಿಪತಿ ಮೀರ್ ಬಾಕಿ ಆ ದೇವಾಲಯವನ್ನು ಕೆಡವಿ, ಆ ದೇವಾಲಯವನ್ನು ಧ್ವಂಸಗೊಳಿಸಿ ಅದರ ಮೇಲೆ ಮಸೀದಿಯನ್ನು ಕಟ್ಟಿರುತ್ತಾನೆ. ಆ ಮಸೀದಿಗೆ ಬಾಬರ ಮಸೀದಿ ಎಂದು ಹೆಸರಿಟ್ಟಿರುತ್ತಾನೆ. ಆದ್ದರಿಂದ ಅದಕ್ಕೂ ಮುಸಲ್ಮಾನರಿಗೂ ಯಾವುದೇ ಅಧಿಕಾರವಿಲ್ಲ. ಹಿಂದೂಗಳ ದೇವಾಲಯ ಆದ್ದರಿಂದ ಹಿಂದೂಗಳಿಗೆ ಅಧಿಕಾರವಿದೆ. ಅಲ್ಲಿ ಭವ್ಯ ರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕೆಂದು ವರದಿ ನೀಡುತ್ತಾರೆ. ಇದನ್ನು ಅರಿತ kk ನಾಯರ್ರವರು ಮುಸಲ್ಮಾನರಿಗೆ ಅಲ್ಲಿಗೆ ಹೋಗದಂತೆ ನಿಷೇಧ ಆಜ್ಞೆಯನ್ನು ಜಾರಿಗೊಳಿಸುತ್ತಾರೆ. kk nair ಜಾರಿಗೊಳಿಸಿದಂಥ ವಿಚಾರ ಅಂದಿನ ನೆಹರು ಸರ್ಕಾರಕ್ಕೆ ಸಹಿಸಲಾರದೆ ರಾಜ್ಯ ಸರ್ಕಾರಕ್ಕೆ ಒತ್ತಡ ನೀಡಿ ಅದನ್ನು ಹಿಂತೆಗೆದುಕೊಳ್ಳುವಂತೆ ಮನವಿ ಮಾಡುತ್ತಾರೆ. ಅಂದಿನ ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್ ಈ ವಿಚಾರವನ್ನು kk nair ಬಳಿ ಚರ್ಚಿಸುತ್ತಾರೆ. kk nair ಇದನ್ನು ತಳ್ಳು ಹಾಕಿ ಯಾವುದೇ ಕಾರಣಕ್ಕೂ ಅದನ್ನು ಹಿಂತೆಗೆದುಕೊಳ್ಳುವ ಮಾತೇ ಇಲ್ಲ ಅಂತ ಹೇಳ್ಬಿಡ್ತಾರೆ. kk nair ಅವರ ಈ ವರ್ತನೆ ಕಂಡು ನೆಹರು ಸರ್ಕಾರ ಸಹಿಸಲಾಗದೆ ಮೋಸದಿಂದ kk nair ಅವರನ್ನು ವಜಾಗೊಳಿಸುತ್ತೆ. ವಜಾಗೊಳಿಸಿದ ನಂತರ kk nair ಅಷ್ಟಕ್ಕೆ ಸುಮ್ಮನಾಗಲ್ಲ, ಅಲಹಾಬಾದ್ ಕೋರ್ಟಿನಲ್ಲಿ ನ್ಯಾಯಕ್ಕಾಗಿ ಮೊರೆ ಹೋಗ್ತಾರೆ. ನ್ಯಾಯ ಇವರ ಕಡೆನೇ ಆಗುತ್ತೆ. ಮೊದಲ ಬಾರಿಗೆ kk ನಾಯರಿಂದ ನೆಹರು ಅವರಿಗೆ ಮುಖಭಂಗ ಆಗುತ್ತೆ. kk nair ತಿರುಗ ಅದೇ ಪ್ರಾಂತ್ಯಕ್ಕೆ ಕಮಿಷನರ್ ಆಗಿ ಅಧಿಕಾರಕ್ಕೆ ಬರ್ತಾರೆ. ವೀಕ್ಷಕ ಪ್ರಭುಗಳೇ, ಹಾಗಾದರೆ ಆ ಮಸೀದಿಯಲ್ಲಿ ಶ್ರೀರಾಮನ ಮೂರ್ತಿಯನ್ನು ತಂದಿಟ್ಟವರು ಯಾರು ಗೊತ್ತಾ? ಅವರ್ಯಾರು ಬೇರೆಯಲ್ಲ, kk nair ಅವರ ಧರ್ಮಪತ್ನಿ ಶ್ರೀಮತಿ. 1949 ಡಿಸೆಂಬರ್ 23ರ ಹಿಂದಿನ ರಾತ್ರಿ ತನ್ನ ಸ್ನೇಹಿತರ ಜೊತೆಗೂಡಿ ಆ ವಿಗ್ರಹವನ್ನು, ಆ ಮೂರ್ತಿಯನ್ನು ಆ ಮಸೀದಿಯಲ್ಲಿ ತಂದಿಟ್ಟಿರ್ತಾರೆ ಶಕುಂತಲಾ ನಾಯರ್. ಅಂದೇ ದಿಟ್ಟತನ ತೋರಿರ್ತಾರೆ. 76 ವರ್ಷಗಳ ಹಿಂದೆಯೇ ಶಕುಂತಲಾ ನಾಯರ್ ದಿಟ್ಟತನ ತೋರಿದ್ರು. ಬಾಬ್ರಿ ಮಸೀದಿಯಲ್ಲಿ ಶ್ರೀರಾಮನ ಮೂರ್ತಿಯನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ರು. ಈ ದಿಟ್ಟತನ ತೋರಿದಂಥ ಮಹಿಳೆಗೆ ನಮ್ಮದೊಂದು ನಮಸ್ಕಾರವನ್ನು ಹೇಳ್ತಾ, ಇಲ್ಲಿಯವರೆಗೂ ಬಾಬ್ರಿ ಮಸೀದಿ ಎಂದು ಏಕೆ ಕರೆಯಲ್ಪಡುತ್ತಿದ್ದರು, ಆ ಬಾಬ್ರಿ ಮಸೀದಿಯಲ್ಲಿ ಶ್ರೀರಾಮನ ಮೂರ್ತಿಯನ್ನು ತಂದಿಟ್ಟವರು ಯಾರು ಎಂಬುವ ವಿಚಾರವಾಗಿತ್ತು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಕರುನಾಡು ಚಿತ್ತ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡುವ ಮುಖಾಂತರ ನಮ್ಮನ್ನು ಆಶೀರ್ವಾದಿಸಿ ಎಂದು ಹೇಳುತ್ತಾ, ಪ್ರಾಚೀನ ಕಾಲದ ಪುರಾತತ್ವವನ್ನು ಉಳಿಸೋಣ, ಜಾನಪದ ಕಲೆಯ ಸಾಧನೆಯ ಸಾಧಕರನ್ನು ಬೆಳೆಸೋಣ, ಸ್ವತಂತ್ರಕ್ಕಾಗಿ ಹೋರಾಡಿದ ವೀರರನ್ನು ಸ್ಮರಿಸೋಣ, ಅನ್ನ ನೀಡುವ ರೈತರನ್ನು, ದೇಶ ಕಾಯುವ ಯೋಧರನ್ನು ಗೌರವಿಸೋಣ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.